ಕರುಣಿಸಿ ವೃಷ್ಟಿಗರೆಯೋ ಕಮಲನಯನ, ಕರುಣಿಸಿ ವೃಷ್ಟಿಗರೆಯೋ ಕಮಲನಯನ. ನರರುಗಳ ಅಪರಾಧ ನೋಡದಲೇ ಬೇಗದಲ್ಲಿ, ನರರುಗಳ ಅಪರಾಧ ನೋಡದಲೇ ಬೇಗದಲ್ಲಿ, ಕರುಣಿಸಿ ವೃಷ್ಟಿಗರೆಯೋ ಕಮಲನಯನ. ಅನ್ನದಿಂದಲಿ ಭೂತಗಣ ಉದ್ಭವಿಸುವುದು, ಅನ್ನದಿಂದಲಿ ಅಭಿವೃದ್ಧಿಯಾಗುವುದು, ಅನ್ನದಿಂದಲಿ ಭೂತಗಣ ಉದ್ಭವಿಸುವುದು, ಅನ್ನದಿಂದಲಿ ಅಭಿವೃದ್ಧಿಯಾಗುವುದು, ಅನ್ನದಿಂದಲಿ ತ್ರಿವಿಧ ಸಾಧನವು ಪೂರ್ತಿಪದು, ಪ್ರಜನ್ಯದಿಂದಲಿ ಅನ್ನ ಜನಿಸುವ ಕಾರಣ. ಅನ್ನದಿಂದಲಿ ತ್ರಿವಿಧ ಸಾಧನವು ಪೂರ್ತಿಪದು, ಪ್ರಜನ್ಯದಿಂದಲಿ ಅನ್ನ ಜನಿಸುವ ಕಾರಣ. ಕರುಣಿಸಿ ವೃಷ್ಟಿಗರೆಯೋ ಕಮಲನಯನ. ಭೀಷಸ್ಮಾದಾತ ಪವತೆಯೆಂಬೋಕ್ತಿಯಲಿ ಈ ಸಮಸ್ತ ಅಮರರು ನಿನ್ನ ಭಯದಿ, ಭೀಷಸ್ಮಾಧಾತ ಪವತೆಯೆಂಬೋಕ್ತಿಯಲಿ ಈ ಸಮಸ್ತ ಅಮರರು ನಿನ್ನ ಭಯದಿ, ಬ್ಯಾಸರದೆ ತಮ್ಮ ತಮ್ಮ ವ್ಯಾಪಾರಗಳ ಮಾಡಿ ಪೋಷಿಸುವರು ಜಗವ ಪ್ರೀತಿಯಿಂದ. ಬ್ಯಾಸರದೆ ತಮ್ಮ ತಮ್ಮ ವ್ಯಾಪಾರಗಳ ಮಾಡಿ ಪೋಷಿಸುವರು ಜಗವ ಪ್ರೀತಿಯಿಂದ. ಕರುಣಿಸಿ ವೃಷ್ಟಿಗರೆಯೋ ಕಮಲನಯನ. ವರ್ಷಂ ನಿಗೃಹಣಾಮಿ ಸಜಾಮಿ ಚ ಎಂದು ಹರಿಯ ನಿನ್ನಿಂದಲೇ ವ್ಯಾಪಾರವ, ವರ್ಷಂ ನಿಗ್ರಹಣಾಮಿ ಸಜಾಮಿ ಚ ಎಂದು ಹರಿಯೇ ನಿನ್ನಿಂದಲೇ ವ್ಯಾಪಾರವಾಯ್ತು. ಸುರಪತಿ ವರುಣಾದಿ ಸುರರು ನಿಮಿತರು ಪರಮಗುಣ ಸಾಂದ್ರಹೇ ಕರುಣಾಬ್ಧಿ ಚಂದ್ರ. ಸುರಪತಿ ವರುಣಾದಿ ಸುರರು ನಿಮಿತರು ಪರಮಗುಣ ಸಾಂದ್ರಹೇ ಕರುಣಾಬ್ಧಿ ಚಂದ್ರ. ಕರುಣಿಸಿ ವೃಷ್ಟಿಗರೆಯೋ ಕಮಲ ನಯನ. ನರನೊಬ್ಬ ಪ್ರಭು ತನ್ನ ಪರಿಚರರನು ಪರಮಾಭಿಮಾನದಲ್ಲಿ ಪರಿಪಾಲಿಪ. ನರನೊಬ್ಬ ಪ್ರಭು ತನ್ನ ಪರಿಚರರನು ಪರಮಾಭಿಮಾನದಲ್ಲಿ ಪರಿಪಾಲಿಪ. ಸುರರು ಬ್ರಹ್ಮಾದಿಗಳ ದೊರೆಯ ನಿನಗೀ ಮಾತು ಸರಿ ಹೋದರಿ ವಚನ ಸಲ್ಲಿಸು ಕೃಪೆಯಿಂದ. ಸುರರು ಬ್ರಹ್ಮಾದಿಗಳ ದೊರೆಯ ನಿನಗೀ ಮಾತು ಸರಿ ಹೋದರಿ ವಚನ ಸಲ್ಲಿಸು ಕೃಪೆಯಿಂದ. ಕರುಣಿಸಿ ವೃಷ್ಟಿಗರೆಯೋ ಕಮಲನಯನ. ಆವವ ಸಾಧನದಿ ಆವ ಸುಖವೈದುತಿರೆ ದೇವನಿನ್ನಯ ಕೀರ್ತಿ ಬರುವುದೆಂತೋ. ಆವವ ಸಾಧನದಿ ಆವ ಸುಖವೈದುತಿರೆ ದೇವನಿನ್ನಯ ಕೀರ್ತಿ ಬರುವುದೆಂತೋ. ದೇವದೇವೇಶ ಗುರು ವಿಜಯ ವಿಠಲರೇಯ ಸಾವಧಾನದಿ ತಿಳಿದು ಪಾಲಿಪುದು ಭಿನ್ನಪವ. ದೇವದೇವೇಶ ಗುರು ವಿಜಯ ವಿಠಲರೇಯ ಸಾವಧಾನದಿ ತಿಳಿದು ಪಾಲಿಪುದು ಭಿನ್ನಪವ. ಕರುಣಿಸಿ ವೃಷ್ಠಿಗರೆಯೋ ಕಮಲನಯನ. ನರರುಗಳ ಅಪರಾಧ ನೋಡದಲೆ ಬೇಗದಲ್ಲಿ ಕರುಣಿಸಿ ವೃಷ್ಠಿಗರೆಯೋ ಕಮಲನಯನ, ಕಮಲ ನಯನ.